ಭಾರತದ ಯಾವ ರಾಜ್ಯದ ಜನರು ಹಾವಿನ ಖಾದ್ಯವನ್ನು ತಯಾರಿಸುತ್ತಾರೆ? Option A Goa, option B Kerala, option C Nagaland, option D Tamil Nadu. ಸರಿಯಾದ ಉತ್ತರ ಆಪ್ಷನ್ ಸಿ ನಾಗಾಲ್ಯಾಂಡ್. ಮನುಷ್ಯರು ಒಂದು ದಿನಕ್ಕೆ ಎಷ್ಟು ಲೀಟರ್ ನೀರನ್ನು ಕುಡಿಯಬೇಕು? Option A 4 litre, option B 2 litre, option C 3 litre, option D 5 litre. ಸರಿಯಾದ ಉತ್ತರ ಆಪ್ಷನ್ ಎ 4 ಲೀಟರ್. ಚುರುಕಾದ ಕಣ್ಣುಗಳನ್ನು ಹೊಂದಿರುವ ಪಕ್ಷಿ ಯಾವುದು? ಆಪ್ಷನ್ ಎ ಹದ್ದು, ಆಪ್ಷನ್ ಬಿ ಪಾರಿವಾಳ, ಆಪ್ಷನ್ ಸಿ ಗಿಳಿ, ಆಪ್ಷನ್ ಡಿ ಆಸ್ಟ್ರಿಚ್. ಸರಿಯಾದ ಉತ್ತರ ಆಪ್ಷನ್ ಎ ಹದ್ದು. ಭಾರತದಲ್ಲಿ ಮೊದಲ ಬಾರಿಗೆ ಮೆಟ್ರೋ ರೈಲು ಸೇವೆ ಶುರುವಾದ ನಗರ ಯಾವುದು? Option A Agra, option B Delhi, option C Mumbai, option D Kolkata. ಸರಿಯಾದ ಉತ್ತರ ಆಪ್ಷನ್ ಡಿ ಕೋಲ್ಕತ್ತಾ. ಭಾರತದ ಯಾವ ಪ್ರಧಾನಿಯು ಮದುವೆಯಾಗಿಲ್ಲ? Option A Narendra Modi, option B Manmohan Singh, option C Jawaharlal Nehru, option D Atal Bihari Vajpayee. ಸರಿಯಾದ ಉತ್ತರ ಆಪ್ಷನ್ ಡಿ ಅಟಲ್ ಬಿಹಾರಿ ವಾಜಪೇಯಿ. ರಾಷ್ಟ್ರಗೀತೆಯನ್ನು ಹಾಡುವ ಸಂಸ್ಕೃತಿಯನ್ನು ಶುರು ಮಾಡಿದ ದೇಶ ಯಾವುದು? Option A Bharat, option B Japan, option C England, option D America. ಸರಿಯಾದ ಉತ್ತರ ಆಪ್ಷನ್ ಬಿ ಜಪಾನ್. ಭಾರತದಲ್ಲಿ ಮೊದಲ ದೂರವಾಣಿ ಶುರುವಾದ ವರ್ಷ ಯಾವುದು? Option A 1990, option B 1995, option C 1993, option D 1992. ಸರಿಯಾದ ಉತ್ತರ ಆಪ್ಷನ್ ಬಿ 1995ರಲ್ಲಿ. ಪಾರ್ಸೆಕ್ ಯಾವುದರ ಏಕಮಾನವಾಗಿದೆ? ಆಪ್ಷನ್ ಎ ದೂರ, ಆಪ್ಷನ್ ಬಿ ಸಮಯ, ಆಪ್ಷನ್ ಸಿ ಬೆಳಕಿನ ತೀವ್ರತೆ, ಆಪ್ಷನ್ ಡಿ ವಿದ್ಯುತ್ಕಾಂತೀಯ ಶಕ್ತಿ. ಸರಿಯಾದ ಉತ್ತರ ಆಪ್ಷನ್ ಎ ದೂರ. ಯಾವ ಪ್ರಾಣಿಯ ಹಾಲನ್ನು ಮನುಷ್ಯ ಮೊದಲು ಸೇವಿಸಿದನು? ಆಪ್ಷನ್ ಎ ಹಸು, ಆಪ್ಷನ್ ಬಿ ಆಡು, ಆಪ್ಷನ್ ಸಿ ಕುರಿ, ಆಪ್ಷನ್ ಡಿ ಆನೆ.
ಸರಿಯಾದ ಉತ್ತರ ಆಪ್ಷನ್ ಸಿ ಕುರಿ. ಹುಣಸೆ ಬೀಜದ ಪುಡಿಯನ್ನು ನೀರಿನಲ್ಲಿ ಸೇವಿಸುವುದರಿಂದ ಯಾವ ಸಮಸ್ಯೆ ದೂರವಾಗುತ್ತದೆ? Option A BP, option B sugar, option C kidney ಸಮಸ್ಯೆ, ಆಪ್ಷನ್ ಡಿ ಸಂಧಿವಾತ. ಸರಿಯಾದ ಉತ್ತರ ಆಪ್ಷನ್ ಡಿ ಸಂಧಿವಾತ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.